Hello, hi, welcome to my channel. ಇವತ್ತೇನಪ್ಪ special ಅಂದರೆ ನಮ್ಮನೇಲಿ ಫೇಮಸ್ ಡಿಶ್ ಆದಂಥ ಫಿಶ್ ಫ್ರೈ ಹೇಗೆ ಮಾಡೋದು ಅಂತ ನನ್ನ ಹಸ್ಬೆಂಡ್ ತೋರಿಸ್ಕೊಡ್ತಾರೆ. ಮೊದಲನೇದಾಗಿ ಮಾರ್ಕೆಟಲ್ಲಿ ಸಿಗೋವಂಥ ಯಾವುದಾದ್ರೂ ಫಿಶ್ ಫ್ರೈ ಪೌಡ್ರನ್ನ ಹಾಕೊಬೋದು. ಅದು ಒಂದು ಪೂರ್ತಿ ಪ್ಯಾಕೆಟ್ನ ಹಾಕೊಬೇಕಾಗುತ್ತೆ. ಎರಡು ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡ್ಕೊತಿದ್ದಾರೆ. ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ಕೊತಿದ್ದಾರೆ. ಈಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದೂವರೆ ಸ್ಪೂನ್ ಆಗುವಷ್ಟು ಉಪ್ಪನ್ನ ಹಾಕೋಬೇಕಾಗತ್ತೆ. ನಾನು ಸ್ಪೈಸಿಯಾಗಿ ಬೇಕು ಅಂತ ಕೇಳಿದ್ದಕ್ಕೆ ಇನ್ನೂ ಒಂದು ಅರ್ಧ ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕ್ತಿದ್ದಾರೆ. ಈಗ the main ingredient ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದನ್ನ ಕೂಡ ಆ್ಯಡ್ ಮಾಡಿಕೊಂಡ್ರು. ಅದು ಅಷ್ಟೇ ಒಂದೂವರೆ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದಾರೆ. ಈಗ ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡಿಕೊಂಡ್ರು. ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾವಿದಕ್ಕೆ ಕಾರ್ನ್ಫ್ಲೋರ್ ಹಾಕ್ಕೊಂಡಿಲ್ಲ, ಅದು ಆಪ್ಷನಲ್ಲು, ನೀವು ಹಾಕೊಬೋದು. ನಾವು ಯಾಕೆ ಹಾಕಿಲ್ಲ ಅಂದರೆ ಅದು ಪಕೋಡ ಟೈಪ್ ಆಗಿಬಿಡುತ್ತೆ, ಅದು ನಮಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಅದನ್ನು ನಾವು ಸ್ಕಿಪ್ ಮಾಡಿದ್ದೀವಿ. ನೋಡಿ, ಈ ಥರ ಕ್ಲೀನಾಗಿ ಲೆಮನ್ ಜ್ಯೂಸಿಗೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಆ ಮಸಾಲ ಹೊಂದೋ ಥರ ಕಲಿಸ್ಕೋಬೇಕು. ಮತ್ತು ನೋಡಿ, ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀವಿ. ಹಾಗೆ ಒಂದೂವರೆ ಸ್ಪೂನ್ ಆಗುವಷ್ಟು ಹುಣಸೆ ರಸನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀವಿ. ಇವತ್ತು ನಾವು ಯೂಸ್ ಮಾಡ್ತಿರೋ ಮೀನಿನ ಹೆಸರು ಪಾರ ಅಂತ. ಸೊ ಈಗ ಒಂದೊಂದೇ ಫಿಶ್ನ ತೆಗೆದು ಕ್ಲೀನಾಗಿ ಮಸಾಲಾನ ಹಚ್ಕೋಬೇಕಾಗತ್ತೆ. ಸೊ ಇದನ್ನು ಮಸಾಲ ಎಲ್ಲ ಚೆನ್ನಾಗಿ ಹಚ್ಚಿದ ಮೇಲೆ ಇಲ್ಲಾಂದ್ರೂ one one and half hour ಆಗುವಷ್ಟು ಮ್ಯಾರಿನೇಷನ್ ಮಾಡಬೇಕಾಗತ್ತೆ ಫ್ರಿಜ್ಜಲ್ಲಿಟ್ಟು. ಮ್ಯಾರಿನೇಷನ್ ಎಲ್ಲ ಆದಮೇಲೆ ತವಾಗೆ ಚೆನ್ನಾಗಿ ಎಣ್ಣೆ ಸವರಿ ಈ ಥರ ಒಂದೊಂದೇ ಫಿಶ್ನ ಇಟ್ಕೊಂಡು ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ತುಂಬ ಸಾಫ್ಟಾಗಿ ಬಂದಿತ್ತು, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣ್ತಿತ್ತು. ಉಪ್ಪು, ಖಾರ, ಹುಳಿ ಎಲ್ಲನೂ ಪರ್ಫೆಕ್ಟಾಗಿ ಬಂದಿತ್ತು. ನೋಡಿ, ಮಗ ಮಾಡಿದ ರೆಸಿಪಿ ಅಂತ ನಮ್ಮ ಅತ್ತೆ ಟೇಸ್ಟ್ ಮಾಡೋಕ್ಕೆ ಹೊರಟಿದ್ದಾರೆ. ವೀಡಿಯೋ ಮಾಡೋಕ್ಕೆ ಹೊರಟ ತಕ್ಷಣ ಫುಲ್ ನಾಚ್ಕೊಂಬಿಟ್ರು. <laughs> ನಮ್ಮ ಅತ್ತೆ ತಿಂದು ಸೂಪರ್ ಅಂತ ಹೇಳಾಯಿತು. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ರೆಸಿಪಿ ಇದಾಗಿತ್ತು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Meet you in next video. Bye bye.